Where is your grandmother? Halfway.
Now I can't believe. After so much of roller coaster, finally.
Come, come on. Okay. Hanumantha, ಬನ್ನಿ, ಈ ಕಡೆ ಬನ್ನಿ ನೀವು.
This, this, it's only this.
ಇಲ್ಲ, ನಗಾಡಿ, ಪರವಾಗಿಲ್ಲ, ಇದು ವಿಡಿಯೋ ಇದು.
ಕೆಳಗಿನ ಬಿಲ್ಡಿಂಗ್ ತಗೊಂಡ್ರ ನೀವು ರೋಡ್ ಶಾಟ್ಸ್ ಎಲ್ಲ? ಇವ್ರು ನಮ್ಮ ಮನೋಹರ್ ಅವರು. ನಮ್ಮ ಫಸ್ಟ್ ಸಿನಿಮಾದಿಂದ ನಾನು ಬೆಂಗಳೂರು ಹೆಜ್ಜೆ ಇಟ್ಟಿದ್ರಿಂದ ನನ್ನ ಫೋಟೋಸ್ ತೆಗಿತಾ ಇದ್ದಾರೆ. Every time, all the time, my our mother has been asking who is the chief guest, who is is नहीं हुआ है, अनिक जाओ ना, फिक्स जाओ ना.
Our heroines.
So today is Mother's Day, May twelfth. So ಇದು ಇವತ್ತು ಇನ್ನೊಂದು ಡೇ ಆಫ್ ಮದರ್ ಡೇಸ್. ನನ್ನ ತಂದೆ ತಾಯಿ ಮನೆ ನನ್ನ ನನ್ನ ಅಜ್ಜಿದು ಬರ್ತ್ಡೇ ದಿನ ಕೂಡ ಇವತ್ತು. So she is another mother. So celebrating all the women, all the mothers, mothers and daughters in our society. So our chief guests and uh, the ones cutting the ribbon today will be our mothers. ಇದು ಇದೊಂದು ನಮ್ಮ ಇದು demo demo
Come, come, come,
with the blessings of our mothers.
Come forward, madam.
ಅಮ್ಮಂದಿರ ಆಶೀರ್ವಾದಕ್ಕಿಂತ ಇನ್ನು ಜಾಸ್ತಿ ಏನಿಲ್ವಲ್ಲ.
ಬನ್ನಿ, ಎಂಟ್ರಿ ಕೊಡಿ.
Welcome to FRIMOUSSE now, Officially.
Both mothers. Congratulations.
Go, go.
Congratulations. That's why we wanted to celebrate with all our family members. Yeah.
Thank you so much. Let's all grow together. Very big. Thank you. Thank you. Thank you. This is our beautiful staff who has been with us since one week. हम लोगों के साथ, you know, they are very much helping uh, in every aspect. Is very trained, is very well trained, yeah, with a lot of experience. They are also waiting to serve you guys, so please come soon. Yeah.
ನಮಸ್ಕಾರ, ನಾನು ನಿಮ್ಮ ಎಸ್ಟರ್ ನೊರೊನ್ಹಾ. ಸೊ ಈಗಿನವರೆಗೂ ನನ್ನನ್ನ ಬೇರೆ ಬೇರೆ ರೀತಿಯಲ್ಲಿ ನೀವು ನೋಡಿದ್ದೀರಾ. ಒಂದು ಗಾಯಕಿಯಾಗಿ, ಒಂದು ನಟಿಯಾಗಿ, ಒಂದು ನಿರ್ದೇಶಕಿಯಾಗಿ ನಿಮ್ಮ ಮುಂದೆ ನಾನು ಹಲವಾರು ಸರ್ತಿ ಸಿನಿಮಾಗಳ ಥ್ರೂ ಬಂದಿದ್ದೀನಿ. ಆವಾಗೆಲ್ಲ ನೀವು ಆಶೀರ್ವಾದ ಕೊಟ್ಟಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ. ಕನ್ನಡ ಇಂಡಸ್ಟ್ರಿ ಆಗಿರ್ಲಿ, ನಮ್ಮ ತೆಲುಗು ಇಂಡಸ್ಟ್ರಿ ಆಗಿರ್ಲಿ, ಹೋದಲ್ಲೆಲ್ಲ ನನಗೆ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಕೊಟ್ಟಿದ್ರಿಂದ ಇವತ್ತು ನಾನು ಇಲ್ಲಿವರೆಗೂ ಬಂದಿದ್ದೀನಿ. ಸೊ ಇವತ್ತು ನನಗೆ ನನ್ನ ಸಮಾಜ, ನಮ್ಮ ಜನ ಕೊಟ್ಟಿರೋ ಎಲ್ಲಾ ಥಿಂಗ್ಸ್ಗಳಿಗೆ ನಾನು ಒಂದು ಹೆಜ್ಜೆ, ಏನೋ ಒಂದು ಪ್ರಯತ್ನ, ಅದರಲ್ಲೂ ಮಹಿಳೆಯರಿಗೆ ಒಂದು ಪ್ರಯತ್ನ ಮಾಡಿ FRIMOUSSE ಅಂತ ಒಂದು Salon ಬ್ರ್ಯಾಂಡ್ ಅನ್ನ ಇವತ್ತು ನಾವು ಲಾಂಚ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಸೊ ಈ FRIMOUSSE ಅನ್ನೋದೇನು? FRIMOUSSE ಅಂದ್ರೆ ಒಂದು ಫ್ರೆಂಚ್ ಶಬ್ದ. ಇದರದ್ದು ಅರ್ಥ a sweet little face. This is exclusively for women. ಇದರಲ್ಲಿ ಸೆಲಾನ್ ಇದೆ, ಮೇಕಪ್ ಸ್ಟುಡಿಯೋ ಇದೆ ಅಂಡ್ ಮೇಕಪ್ ಅಕಾಡೆಮಿನೂ ಇದೆ. ಸೊ ಮೇಕಪ್ ಕಲಿಯುವವರೆಗೂ ಇಲ್ಲಿ ಕಲಿಸುವಂತ ಒಂದು ಆ, ಪ್ರಯತ್ನ. ಇದರದ್ದು ಎಕ್ಸ್ಕ್ಲೂಸಿವ್ನೆಸ್ ಅಥವಾ ಸ್ಪೆಷಾಲಿಟಿ ಏನು, ನಾನು ಯಾಕೆ ಇದ್ರಲ್ಲಿ ಕೈ ಹಾಕಿದ್ದೀನಿ, ಯಾಕೆ ಇಂಥದ್ದೊಂದು ಬ್ರ್ಯಾಂಡ್ ಅನ್ನು ಲಾಂಚ್ ಮಾಡ್ತಿದ್ದೀನಿ ಅನ್ನೋದನ್ನ ಏನಕ್ಕಂದ್ರೆ, ಆ, ನಾವು ಇವತ್ತು ತನಕ ಹಲವಾರು ಸೆಲಾನ್ ಬ್ರ್ಯಾಂಡ್ಸ್ ನೋಡಿರ್ತೀವಿ. ಆ, ಗಂಡಸರಿಂದ ಆಗಿರ್ಬೋದು ಆ ಬ್ರ್ಯಾಂಡ್ಸ್ ಲಾಂಚ್ ಆಗಿರೋದು, ಅಥವಾ ಕಾರ್ಪೊರೇಟ್ಸ್ ಇಂದ ಆಗಿರ್ಬೋದು. ಇವೆಲ್ಲ ಒಂದು ಸರ್ಟನ್ ಬ್ಯೂಟಿ ಸ್ಟ್ಯಾಂಡರ್ಡ್ಸ್ ಅನ್ನ ಸೆಟ್ ಮಾಡಿ ಹಿಂಗ್ ಕಾಣಿಸಿದ್ರೆ ಮಾತ್ರ ಬ್ಯೂಟಿ, ಒಂದು ಹೆಣ್ಮಗು ಹಿಂಗಿದ್ರೆ ಬ್ಯೂಟಿಫುಲ್, ಇಲ್ಲದಿದ್ರೆ ಬ್ಯೂಟಿಫುಲ್ ಅಲ್ಲ. ಎಲ್ಲರೂ ಆ ಸ್ಟ್ಯಾಂಡರ್ಡ್ಗೆ ಸೆಟ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತಿರೋದು. ಆ ತರ ಕಾಣಿಸ್ಕೊಂಡ್ರೆ ಮಾತ್ರ ನಾನು ಸ- ಸೌಂದರ್ಯವತಿ ಅಂತ ಹೇಳ್ಕೊಳ್ತಾ ಹೇಳಿಸ್ಕೊಳ್ತೀನಿ. ಸೊ ನನ್ ದಪ್ಪ ಇದ್ರೆ, ನಾನು ಸಣ್ಣ ಇದ್ರೆ, ನನ್ ಪಿಂಪಲ್ಸ್ ಇದ್ರೆ, ನನ್ ಕಪ್ಪಗಿದ್ರೆ, ನನ್ ತೆಳ್ಳಗಿದ್ರೆ, ಸೊ ಇವೆಲ್ಲ ಅಲ್ಲದೆ ನಾವೆಲ್ಲರೂ ನಮ್ ನಮ್ಮದೇ ರೀತಿಯಲ್ಲಿ ಯುನೀಕ್ ಆಗಿದ್ದೀವಿ, ಬೇರೆ ಬೇರೆ ಆಗಿದ್ದೀವಿ. ಅಂಡ್ ನಮ್ ನಮ್ಮ ಏಜ್ಗಳಲ್ಲಿ ಟ್ವೆಂಟೀಸ್ ಅಲ್ಲಿ ಒಂಥರ ಇರ್ತೀವಿ, ಥರ್ಟೀಸ್ ಅಲ್ಲಿ ಒಂಥರ ಇರ್ತೀವಿ, ಫಾರ್ಟೀಸ್ ಅಲ್ಲಿ ಒಂಥರ ಇರ್ತೀವಿ, ಹಾರ್ಮೋನಲ್ ಚೇಂಜಸ್ ಬರುತ್ತೆ. ಇದೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇನ್ನೊಂದು ಹೆಂಗಸಿಗಷ್ಟೇ, ಇನ್ನೊಂದು ವುಮನ್ಗೆ ಗೊತ್ತಾಗುತ್ತೆ ಇದೆಲ್ಲ. ಸೊ ಒಂದು ಆ, ಮಹಿಳೆಯರಿಂದ ಮಹಿಳೆಯರಿಗೋಸ್ಕರ, ಮಹಿಳೆಯರಿಗಾಗಿ ಇದೊಂದು ಬ್ರ್ಯಾಂಡ್. ಎಲ್ಲರಿಗೋಸ್ಕರ ನಿಮ್ಮ ನಿಮ್ಮ ಸ್ಕಿನ್ ಟೈಪ್ ಪ್ರಕಾರ, ನಿಮ್ಮ ನಿಮ್ಮ ಹೇರ್ ಟೈಪ್ ಪ್ರಕಾರ ಮೇಕಪ್, ಹೇರ್ ಹಾಗೂ ಬ್ಯೂಟಿ, ಸ್ಕಿನ್ ಟ್ರೀಟ್ಮೆಂಟ್ಸ್. ಬ್ಯೂಟಿ ಅಂತೂ ಹೇಳಕ್ ಹೋಗಲ್ಲ ನಾನು, ಸ್ಕಿನ್ ಟ್ರೀಟ್ಮೆಂಟ್ಸ್ ಇಲ್ಲಿ ನಾವು ಆ, ಲಭ್ಯ ಮಾಡಿದ್ದೀವಿ. ಸೊ ನಿಮ್ಮ ನಿಮ್ಮ ಸ್ಕಿನ್ ಟೈಪ್ ಪ್ರಕಾರ, ಹೆಲ್ತ್ ಇಶ್ಯೂಸ್ ಪ್ರಕಾರ, ನಿಮ್ಮ ಪ್ರಾಬ್ಲಮ್ಸ್ ಅನ್ನು ನೋಡಿ ಅದಕ್ಕೋಸ್ಕರ ನಾವು ಅದಕ್ಕೆ ತಕ್ಕಂತೆ ನಿಮಗೆ ಫೆಸಿಲಿಟೀಸ್ ಕೊಡ್ತೀವಿ, ಟ್ರೀಟ್ಮೆಂಟ್ಸ್ ಕೊಡ್ತೀವಿ. ಸೊ ಪ್ರತಿಯೊಬ್ಬರು ನಿಮ್ಮ ಪ್ರಾಬ್ಲಮ್ಸ್ ಅಂತ ತಗೊಂಡು ಬಂದ್ರೆ ಇಲ್ಲಿ ಬಂದು ನಿಮ್ದೆಲ್ಲ ನಿಮ್ಮ ಆಲ್ ಸೊಲ್ಯೂಷನ್ಸ್ ಕೊಟ್ಕೊಂಡು ಈ ಡೋರಿಂದ ನೀವು ಆಚೆ ಹೋಗುವಾಗ you will step out feeling more confident about yourself and more happy and comfortable about yourself. So that is what FRIMOUSSE is about. So ಇಂಥ ಒಂದು ಉದ್ದೇಶದಿಂದ ಫ್ರಿಮೋಸ್ ಅಂತ ಸ್ಟಾರ್ಟ್ ಮಾಡಿರೋದು. ನಿಮ್ಮೆಲ್ಲರ ಆ, ಆಶೀರ್ವಾದ, ಸಪೋರ್ಟ್ ಈ ಒಂದು ಪ್ರಾಜೆಕ್ಟ್ಗೂ ನನಗೆ ಬೇಕು. ನನ್ನ ಸಿನಿಮಾಗಳಿಗೆ ಹೇಗೆ ನೀವು ಪ್ರೀತಿ, ಆ, ಪ್ರೋತ್ಸಾಹ ಕೊಟ್ಟಿದ್ದೀರೋ ಅದೇ ರೀತಿಯಲ್ಲಿ ಫ್ರಿಮೋಸಿಗೂ ನೀವು ಕೊಡ್ತೀರಾ ಅಂತ ನಾನು ನಂಬುತ್ತೀನಿ. ಇದರಲ್ಲಿ ನನ್ನ ಜೊತೆಯಲ್ಲಿ ಆ, ಒಂದು ಕನಸು ಕಂಡು ನನ್ನ ಜೊತೆ ಕೆಲಸ ಮಾಡಿದವಳು ಫಿಜಾ ಅಲಿ ಅಂತ ಒಂದು ಮೇಕಪ್ ಆರ್ಟಿಸ್ಟ್. ಅವಳ ಜೊತೆ ನಾನು ಬಹಳಷ್ಟು ವರ್ಷಗಳು ಜೊತೆಯಲ್ಲಿ ಕೆಲಸ ಮಾಡಿದ್ದೀವಿ. ಒಂದು ಸ್ನೇಹ, ಫ್ರೆಂಡ್ಶಿಪ್ ಬೆಳೆಸ್ಕೊಂಡು ಬಂದಿದ್ದೀವಿ. ಅಂದೇ ಒಂದು ಫ್ರೆಂಡ್ಶಿಪ್ ಅಲ್ಲಿ ಇಬ್ಬರು ಹುಡುಗಿಯರಾಗಿ ಇಬ್ಬರು ಒಂದು ಇದೇ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿ ನಾವು ನೋಡಿರೋ ಎಲ್ಲಾ ಹೆಣ್ಮಕ್ಳ ಕಷ್ಟ, ಪ್ರಯತ್ನ, ಸ್ಟ್ರಗಲ್ ನೋಡಿ ನಾವು ಒಂದು ಈ ತರದೊಂದು ಬ್ರ್ಯಾಂಡ್ ಮಾಡಬೇಕು, ನಮ್ಮಿಂದ ನಾಲ್ಕು ಹೆಣ್ಮಕ್ಳಿಗೆ ಒಂದು ಆ ಸೆಲ್ಫ್ ಕಾನ್ಫಿಡೆನ್ಸ್, ಆ ಖುಷಿ, ಆ ಕಂಫರ್ಟ್, ಅವ್ರು ಹೆಂಗಿದ್ದಾರೋ ಅದೇ ರೀತಿಯಲ್ಲಿ ಅವರಿಗೆ ಅವ್ರ ಮೇಲೆ ಕಂಫರ್ಟ್, ಧೈರ್ಯ ಬರಬೇಕು, ಆ ಥರದ್ದೊಂದು ಕೆಲಸ ನಾವು ಮಾಡ್ಬೇಕಂತ ನಂಬಿ ನಾವಿಬ್ರು ಸೇರಿ ಈ ಕೆಲಸಕ್ಕೆ ಕೈ ಹಾಕಿದ್ದೀವಿ. ಸೊ ಅವಳು ನಿಮಗೆ ಕಾಣಿಸ್ಕೊಳ್ತಾಳೆ. ನಿಮಗೆ ಇಲ್ಲಿ ಬಂದಾಗ she will be welcoming you, she'll take care of you, she'll be a guide to you. So ಬನ್ನಿ, ಆ, ನಮ್ದು ಈ ಹೊಸ ಪ್ರಯತ್ನಕ್ಕೆ ನಿಮ್ದೊಂದು ಪ್ರೋತ್ಸಾಹ. ನೀವು ಬಂದು ನಿಮ್ ನಮ್ಮ ಸಲೂನ್ ನೋಡಿ ಒಂದ್ಸತಿ ಅದಕ್ಕೆ ಟ್ರೈ ಕೊಡಿ, ಆ, ನಿಮ್ಗೆ ಹೆಂಗ್ ಅನ್ಸುತ್ತೆ ಅಂತ ಇನ್ನಿತರರಿಗೆ ಹೇಳಿ. ಸೊ ಹಿಂಗೆ ನಮ್ಮ ಬಿಸ್ನೆಸ್ಗೆ ನಿಮ್ ಸಪೋರ್ಟ್. ಇದು ಬಿಸ್ನೆಸ್ ಅಂದ್ರೆ ಇದು ವೆಂಚರ್, ಬಿಸ್ನೆಸ್ ಅಂತ ಕರೆಯಲ್ಲ. ಯಾಕಂದ್ರೆ it is not more about business, it is more about giving back to the women, to the society in my own way. Thank you so much.
ಇದು ಲರ್ನಿಂಗು ಇದೆ, ಇದು ಸರ್ಟಿಫಿಕೇಟು ಕೊಡ್ತೀರಾ ಏನಾದ್ರು?
Yes.
Course ಎಷ್ಟು ಮಂತ್ ಕೋರ್ಸು ಏನಾದ್ರು ಇದೆಯಾ ಅದು ಇದರಲ್ಲಿ?
ಸರ್ಟಿಫೈಡ್ ಕೋರ್ಸಸ್ ಕೋರ್ಸಸ್ ಇರುತ್ತೆ, ಡಿಪೆಂಡಿಂಗ್ ಆನ್ your requirement. ನಿಮಗೆ ಯಾವ ಲೆವೆಲ್ ಟ್ರೈನಿಂಗ್ ಬೇಕು, ಎಷ್ಟು ಮಟ್ಟಿಗೆ ಏನೇನು ಕಲಿಬೇಕು ಅನ್ನೋದು ನೋಡಿಕೊಂಡು ಅದಕ್ಕೂ ನಾವು ಪ್ಯಾಕೇಜಸ್ ಮಾಡಿ ಕೊಡ್ತೀವಿ, ಸರ್ಟಿಫೈಡ್ ಪ್ಯಾಕೇಜಸ್. ಯಾಕಂದ್ರೆ ನಮ್ಮ ಹತ್ರ ಸರ್ಟಿಫೈಡ್ ಟ್ರೈನರ್ಸ್ ಇದ್ದಾರೆ. ಸೊ ಇದೇ ನೀವು ನೋಡ್ತಿರೋದು ಒಂದು ಅಕಾಡೆಮಿ. ಸೊ ಸ್ಟೂಡೆಂಟ್ಸ್ ಬಂದ್ರೆ ನಿಮಗೆ ಎಷ್ಟು, ನಿಮಗೆ ಡಿಪ್ಲೊಮಾ ಕೋರ್ಸ್ ಬೇಕಾ ಅಥವಾ ನಿಮಗೆ ತ್ರೀ ಮಂತ್, ಸಿಕ್ಸ್ ಮಂತ್ಸ್, ಎಷ್ಟು ಡೆಪ್ತ್ ಅಲ್ಲಿ ನಿಮ್ಗೆ ಒಂದು ಸಬ್ಜೆಕ್ಟ್ ಕಲೀಲಿಕ್ಕೆ ಇಷ್ಟ ಇದೆ ಅನ್ನೋದನ್ನ ನೋಡಿ ನಾವು ಅದೇ ಪ್ರಕಾರ ನಿಮಗೆ ಟ್ರೈನಿಂಗ್ ಪ್ಯಾಕೇಜಸ್ ಲಭ್ಯ ಮಾಡ್ತಿದ್ದೀವಿ. ಅಂಡ್ ಅದಲ್ಲದೆ ಸೇಮ್ ಥಿಂಗ್, ಫೇಶಿಯಲ್ಸ್ ಆಗಿರಲಿ ಎಲ್ಲದಕ್ಕೂ. ನಾರ್ಮಲಿ ಒಂದು ಸೆಲೆಬ್ರಿಟಿ ಸಲೂನ್ ಅಂದ ತಕ್ಷಣ ಓ ಅದು ನಮ್ಗಲ್ಲಪ್ಪ, ಅದು ತುಂಬಾ ಎಕ್ಸ್ಪೆನ್ಸಿವ್ ಇರುತ್ತೆ, ಅದು ಬರೀ ಸೆಲೆಬ್ರಿಟೀಸ್ಗೆ ಅಂತ ಇರುತ್ತೆ. ಹಂಗೇನಿಲ್ಲ. ನಾನು ವೈಯಕ್ತಿಕವಾಗಿನೂ ಅದನ್ನು ನಂಬಿದವಳಲ್ಲ. ನನ್ನನ್ನು ಪರಿಚಯ ಇದ್ದವರು, ಮೀಡಿಯಾದವರಾಗ್ಲಿ ಅಥವಾ ನನ್ನ ಹತ್ತಿರದಿಂದ ನೋಡಿದವರು ಎಲ್ಲರೂ ನೋಡೇ ಇರ್ತೀರಾ. ಈಗಲೂ ನಾನು ಕೆಳಗಡೆ ಟೀ ಅಂಗಡಿಯಲ್ಲಿ ಟೀ ಕುಡಿತಾ ಇದ್ರೆ ಅದೇನೋ ನೀವು ಹೀರೋಯಿನ್ ಅಲ್ವಾ, ನಮ್ಮ ಜೊತೆ ನಿಂತ್ಕೊಂಡು ಟೀ ಕುಡಿತೀರಾ ಅಂತಾರೆ. ಸೊ ಅದು ನಾನು ನನ್ನ ಯಾವತ್ತೂ ನಂಬಿದವಳೇ ಅಲ್ಲ. ಸೊ ಇದು ಸೆಲೆಬ್ರಿಟಿ ಓಪನ್ ಮಾಡಿರೋದು, ಒಂದು ಹೀರೋಯಿನ್ ಹಾಕೊಂಡಿರೋದು ಅಂದ ತಕ್ಷಣ ಬರೀ ಒಳ್ಳೆ ಹೀರೋಯಿನ್ಸ್ಗಳಿಗೋಸ್ಕರ ಮಾತ್ರ, ನಾರ್ಮಲ್ ಹುಡುಗಿರು ಹೆಣ್ಮಕ್ಳು ಬರೋಂಗಿಲ್ಲ ಅಂತ ಏನೂ ಇಲ್ಲ. ಸೊ ಎಲ್ಲರಿಗೂ ನೋಡ್ಲಿಕ್ಕೆ ನಿಮ್ಗೆ ಒಂದು ಕ್ಲಾಸಿಕ್ ಫೀಲ್ ಬರುತ್ತೆ, ಆ, ಏನೋ ರಿಚ್ ಫೀಲ್, ನಮ್ಗೆ ಹೋಗೋಂಗಿಲ್ಲ ಅಂತ ನಿಮ್ಗೆ ಅನ್ಸಬಹುದು. ಬಟ್ ಹಂಗೇನಿಲ್ಲ. ನನಗೆ ಈ ತರದ ಸೌಲಭ್ಯಗಳು ಪ್ರತಿಯೊಬ್ಬರಿಗೆ ಲಭ್ಯವಾಗಬೇಕು ಅನ್ನೋದೇ ನನ್ನ ನಂಬಿಕೆ. So from college students to working class women to housewives, ಯಾರು ಬಂದ್ರೂ ಎಲ್ರಿಗೂ ಒಂದೇ ಕ್ವಾಲಿಟಿ ಟ್ರೀಟ್ಮೆಂಟ್, ಅದೇ ಕ್ವಾಲಿಟಿ ಸರ್ವಿಸಸ್ ಈ ಸಲೂನಲ್ಲಿ ಲಭ್ಯವಾಗುತ್ತದೆ. ಅದು ಅಲ್ಲದೆ ನಟಿಯರಿಗೆ, ನಾನೊಂದು ನಟಿ ಆಗಿದ್ರಿಂದ ನನಗೂ ಗೊತ್ತು ಎಷ್ಟು ಅಪ್ಕಮಿಂಗ್ ನಟಿಯರಿಗೆ, ಸ್ಟ್ರಗ್ಲಿಂಗ್ ನಟಿಯರಿಗೆ ಅಥವಾ ಆಲ್ರೆಡಿ ಎಸ್ಟಾಬ್ಲಿಷ್ ನಟಿಯರಿಗೆ ಕೂಡ ಒಂದು ಡೈಲಿ ಬೇಸಿಸ್ ಅಲ್ಲಿ ಒಳ್ಳೆ ಸಲೂನ್ ಹೋಗ್ಬೇಕಾದ್ರೆ ಅವರಿಗಾಗೋ ಕಷ್ಟಗಳು, ಒಂದು ಪ್ರಮೋಷನ್ ಹೋಗ್ಬೇಕಾದ್ರೆ, ಒಂದು ಸಿನಿಮಾ ಪ್ರಮೋಷನ್ ಹೋಗ್ಬೇಕಾದ್ರೆ ಬಜೆಟ್ ಇರಲ್ಲ, ಬಟ್ ಅವರಿಗೆ ಚೆನ್ನಾಗಿ ಕಾಣಿಸ್ಬೇಕಾಗಿರುತ್ತೆ. They need makeup, they need grooming. So the importance of grooming for women at every level I understand. So ಅವರಿಗೂ, ನಟಿ ನಟಿಯರಿಗೂ, ನ್ಯೂ ಕಮರ್ಸ್ಗಾಗ್ಲಿ, ಎಸ್ಟಾಬ್ಲಿಷ್ಡ್ ಆಗಲಿ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸ್ಪೆಷಲ್ ಆಫರ್ಸ್, ವರ್ಕಿಂಗ್ ಕ್ಲಾಸ್ ವಿಮೆನ್ಗೂ ಸ್ಪೆಷಲ್ ಆಫರ್ಸ್, ಬೇರೆ ಬೇರೆ ರೀತಿಯ ಹೆಣ್ಮಕ್ಳಿಗೆ ಅವರವರಿಗೆ ಸರಿಯಾಗಿರೋ ಆಫರ್ಸ್ ಅಂಡ್ ಪ್ಯಾಕೇಜಸ್ ನಾವು ಪ್ರತಿ ತಿಂಗಳು ಇಲ್ಲಿಂದ ನಾವು ಲಭ್ಯ ಮಾಡುತ್ತೀವಿ. ಸೊ ಯಾರೂ ಇದು ಅದು ಅಂತ ಥಿಂಕ್ ಮಾಡಿ ಅಲ್ಲ, this is for all kinds of women, all age groups, all skin types, all kinds of looking women. ಎಲ್ಲರೂ ಧೈರ್ಯವಾಗಿ ಇಲ್ಲಿ ಬರ್ಬೋದು, ಖುಷಿಯಾಗಿ ನಿಮ್ಗೆ ಬೇಕಿರೋ ಸರ್ವಿಸಸ್ ಮಾಡಿ ವಾಪಸ್ ಹೋಗ್ಬೋದು.
ಇದು ನಿಮ್ಗೆ ಥಾಟ್ ಹೆಂಗೆ ಬಂತು ಮೇಡಮ್ ಇದು ಮಾಡಬೇಕು ಅಂತ? ಆಮೇಲೆ ಇದು ಫರ್ದರ್ ಬ್ರಾಂಚಸ್ಸು ಅದು ಇದು ಏನಾದ್ರು ಇದೆಯಾ ನಿಮಗೆ?
ಎಸ್, ಡೆಫಿನೆಟ್ಲಿ.
ಇವು ಮಿಷಿನರೀಸ್ ಎಲ್ಲ ಎಲ್ಲಿದು, ಏನು ಇವೆಲ್ಲ?
ಥಾಟ್ ಎಲ್ಲಿಂದ ಬಂತಂದ್ರೆ, ನಾನು ಆಲ್ರೆಡಿ ಹೇಳ್ದಂಗೆ ನಾನು ಇಂಡಸ್ಟ್ರಿಯಲ್ಲೂ ನೋಡ್ತೀನಿ, ನಾನು ಅದನ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಸೊ ನಾನು ಇಂಡಸ್ಟ್ರಿಯಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ದ್ಯಾಟ್ ನಾನು ಹೇಳಿದ್ನಲ್ಲ, ಈಗ ನಟಿ ನಟಿಯರಿಗೂ ಕೂಡ ನಾವು ನಾವು ಕಾಮನ್ ಕ್ಲಾಸ್ ಪೀಪಲ್ ನೋಡೋ, ಓ ಅವ್ರ ಹೀರೋಯಿನ್ಸ್, ಅವ್ರಿಗೆ ಏನು ಕಮ್ಮಿ ಅಂತ ಅಂದ್ಕೊಳ್ತೀವಿ. ಬಟ್ ಆಕ್ಟರ್ಸ್ಗೂ ಅವರದ್ದೇ ಒಂದು ಸ್ಟ್ರಗಲ್ ಅಂತ ಇರುತ್ತೆ. It's not always no cake walk.
The hard work never comes uh, in the camera.
Yes, so yes, so ಬರ್ತಾರೆ, ಬ್ಯಾಕ್ ಸ್ಟೇಜ್ ಪಡೋ ಕಷ್ಟ, ಬ್ಯಾಕ್ ಸ್ಟೇಜ್ ಇರೋ ಸ್ಟ್ರಗಲ್ ನೋಡುವಾಗ, ಇಲ್ಲ ಆ, ಆಚೆ ಕಾಣಿಸೋದಷ್ಟು ಗ್ಲಾಮರಸ್ಸೇ ಅಲ್ಲ.
So it's always backstage. <laughs>
ಹೆಣ್ಮಕ್ಳಿಗೆ ಇಂಡಸ್ಟ್ರಿಯಲ್ಲೂ ಕಷ್ಟಗಳಿದೆ. ಅವರಿಗೆಲ್ರಿಗೂ ಯಾಕೆ ಒಂದು ನಮ್ಮ ಕಡೆಯಿಂದ ನಾವು ಇದು ಮಾಡ್ಬೋದು? ಅದು ಒಂದು first thought. Second is this daily walks of life, we see women of different age groups struggling to fit into a beauty standard set by men or set by society. ಸಮಾಜ, ಗಂಡಸರು ಇವರೆಲ್ಲ ಹೇಳಿದ ಬ್ಯೂಟಿ ಇದೇ ಬ್ಯೂಟಿ ಅಂತ ಅದರ ಒಳಗೆ ಫಿಟ್ ಆಗಿ ಒದ್ದಾಡೋ ಹೆಣ್ಮಕ್ಳ ಕಷ್ಟಗಳು ನಾನು ನೋಡಿದ್ದೀನಿ. ಸೊ ನಾನು ಅದನ್ನ ನಂಬಿದವಳಲ್ಲ. I think Fiza, having been friends for so many years, we don't believe in that so called beauty standard.
Never, never, never. It's, it's all about, you know, uh, be you, be bold and be beautiful.
Yeah, so yes. So ನಿಮ್ ನೀವಿರೋ version, be the best version of yourself, groom yourself.
So,
I wouldn't call this a beauty parlour. This is a grooming salon where you groom yourself in every way. ನಿಮ್ ಹೇರ್, ನಿಮ್ ಸ್ಕಿನ್, ನಿಮ್ ಪ್ರತಿದು ಹೆಡ್ ಟು ಟೋ ಗ್ರೂಮ್ ಮಾಡಿ ನಿಮ್ಮ ಬೆಸ್ಟ್ ವರ್ಷನ್ ನೀವು ಆಗಿ, ಅದೇ ನಿಮ್ಮ ರಿಯಲ್ ಬ್ಯೂಟಿ. ಐಶ್ವರ್ಯ ರೈ ಮಾತ್ರ ಬ್ಯೂಟಿಫುಲ್, ನೀವು ಬ್ಯೂಟಿಫುಲ್ ಅಲ್ಲ ಅಂತಲ್ಲ. ಆ, ನಮ್ಮ ಸುತ್ತಮುತ್ತ ಇರೋ every woman is beautiful in her own way, but she has to be presented in that way.
so We customize the beauty standards, like as per every skin tone, skin type, body type. So we guide them how to go about with themselves and you know how to be confident about themselves, about their skin and everything. So it's not only fair skin is only not beautiful. So I believe that every skin tone is beautiful the way you present it. So we are here to help you uh, present yourself in front of the so-called uh, society standards or the whatever the standards have uh, been created by men or women and how it is going to be.
Yes. Yes.
So
So there is a dream of branches branches ಮಾಡ್ಬೇಕಂತಿದೆ. But ಒಂದೊಂದು ಹೆಜ್ಜೆ, ಈಗಲೇ ಹತ್ತು ಬ್ರಾಂಚ್ ಹಾಕುವಂಥದ್ದು ಅಂಥದ್ದಲ್ಲ ನಮಗೆ. ನಾನು ಹೇಳ್ದಂಗೆ ಇದೊಂದು ಬಿಸ್ನೆಸ್ ವೆಂಚರ್ ಅಲ್ಲ. And I am not doing this how much money I'm going to make. If I have two branches, I will make double money. No, this is more about how exclusive and how personalized services we can give. Every woman who enters this salon should feel special. ಯಾರೋ ಒಬ್ರು ಈಗ ಹೀರೋಯಿನ್ ಬಂದ್ರು, ಸಡನ್ಲಿ ಇನ್ನೊಬ್ರು ಹೌಸ್ ವೈಫ್ ಬಂದ್ರು, ಹೀರೋಯಿನ್ ಹಿಂದೆ ಎಲ್ಲ ಓಡ್ತಾರೆ, ಹೌಸ್ ವೈಫ್ಗೆ ಅಟೆನ್ಷನ್ ಕೊಡಲ್ಲ ಅಂತಿಲ್ಲ. Everybody will be treated in the same way and given the same kinds of services.
even, even all age groups basically, even the teenagers, we have services for you also.
Yes, age groups also.
From the age group of sixteen to I think almost to seventy uh, तक हम लोगों के पास ना it's there that uh, uh, we will have it.
Sixty. <laughs> Yes. So ಹಂಗಿರುವಾಗ ಇದು ಇದರ ಸಕ್ಸಸ್, ಇದರಿಂದ ನಮ್ಮ ಹೆಣ್ಮಕ್ಳು ಆಚೆ ಹೋಗಿ ಕೊಡೋ ರಿವ್ಯೂಸ್, ಅವರಿಗೆ ಬರೋ ಬೆನಿಫಿಟ್ಸ್, ಎಕ್ಸ್ಪೀರಿಯನ್ಸಸ್ ಇಂದ ನಾವು ಬೆನಿಫಿಟ್ ಆಗಿ, ಒಂದ್ ಸೆಕೆಂಡ್ ಆಂಟಿ, ಇಲ್ಲಿ ಬರೋ ಇಲ್ಲಿ ಸರ್ವಿಸಸ್ ಬಂದು ಇಲ್ಲಿ ಅವ್ರಿಗೆ ಆದ ರಿವ್ಯೂಸ್ ಇಂದ, ಅವರ ರೆಸ್ಪಾನ್ಸ್ ಇಂದ ನಾವು ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ಬೇಕಂತ ಇರೋದು.
Mm.
ನಾವು best of the best provide ಮಾಡಿದೀವಿ. There are all the top brands, there are economic brands. So depending on the clients requirements and clients, what you say, ಏನಂತಾರೆ, situation, we will she will be analyzing the skin and she will advise.
So it's pocket friendly also, like it starts, uh, like as I said, when teenagers can afford it, it's definitely pocket friendly.
Yeah,
From pocket friendly to premium, we, we have everything here.
yes, yeah, L ಎಲ್ಲರೂ ಬರಬಹುದು.
Like ಎಲ್ಲರೂ yeah.
And equipments ಕೂಡ ನಾವು international.
Affordable price.
Yes.
Affordable price, affordable price for sure.
So uh, there are equipments brought from all around the world. There is international stuff, there is national stuff. Even if you see ಒಳಗಡೆ ನೀವು ಇಂಟೀರಿಯರ್ಸ್ ನೀವು ತೆಗೆದು ತೋರಿಸಿ. ಸೊ ಪ್ರತಿಯೊಂದು ವರ್ಲ್ಡ್ ಕ್ಲಾಸ್ ಇದೆ. ಸೊ ನಿಮ್ಗೆ ಯಾರಿಗೂ ಇಲ್ಲಿ ಬಂದವರಿಗೆ ಓ ಇದಿಲ್ವಾ ಅಂತ ಹೇಳೋಂಗಿಲ್ಲ. ಮೆನಿಕ್ಯೂರ್ ಪೆಡಿಕ್ಯೂರ್ಸ್ ಕೂಡ ನಿಮ್ಗೆ eight to ten variety of manicure pedicures ಇದೆ.
Yes, I don't think any parlor had uh, eight to ten uh, pedicures and manicures and facials also.
S
Uh, we have, you know, all the varieties from, even if it's in mid-range, we have varieties. Even if it's in the premium range, we have varieties. Uh, highest range, no varieties are there.
Yes, ಹಾಗೆ. So I think every woman is ಎಷ್ಟೋ ವರ್ಷಗಳಿಂದ ಕಾದಿರೋ ಒಂದು ಇದು ಬ್ರ್ಯಾಂಡ್ ಇದು. So every woman, I think, will go out of this door feeling happy.
And coming inside also, they will feel happy looking at the ambience and how we've set it up for them.
ಓ ನಿಮ್ಮ
<laughs>
So ನಿಮ್ಮ ಸಲೂನ್ ಬಂದರೆ ಎಲ್ಲ ತುಂಬ ಬ್ಯೂಟಿಯಾಗಿ ಆಚೆ ಬರ್ತಾರೆ.
Yeah, definitely.
Definitely beautiful in their own way and confident, more importantly confident. And even the interiors ನಾವು ಹೆಂಗ್ ಅನ್ಕೊಂಡಿದೀವಿ ಅಂದ್ರೆ, ನಾರ್ಮಲ್ ಎಲ್ಲ ಹೆಣ್ಮಕ್ಳಿಗೆ ಒಂದು ಡಾಲ್ ಹೌಸ್ ಅನ್ನೋ ಒಂದು ಡ್ರೀಮ್ ಇರುತ್ತೆ.
It's a boho dollhouse. It's a very much boho dollhouse.
S, so ಒಂದು ಗ್ಲಾಸ್ ಹೌಸ್ ತರ ಮಿರರ್ಸ್ ಇದ್ದು. ಸೊ woman should feel ಆ ಚೈಲ್ಡ್ಹುಡ್ ಡ್ರೀಮ್ ಕೂಡ ಅವರಿಗೆ ಲಿವ್ ಮಾಡ್ಲಿಕ್ಕೆ ಐದೇ ನಿಮಿಷ ಇರಲಿ, ಒಂದು ಗಂಟೆ ಇರಲಿ, ಇಡೀ ದಿನ ಇರಲಿ, ಇಲ್ಲಿ ಇದ್ದಷ್ಟು ಸಮಯ ಅವರಿಗೆ ಅವರೆಲ್ಲ ಆ, ಕಷ್ಟ, ಅವ್ರದ್ದು ಮನೆಯಲ್ಲಿ ನೂರು ನಡೀತಾ ಇರುತ್ತೆ, ಆಫೀಸಲ್ಲಿ ನೂರು ನಡೀತಾ ಇರುತ್ತೆ, ಅದೆಲ್ಲ ಬಿಟ್ಟು ಇಲ್ಲಿ ಬರುವಾಗ ಆ ಅಷ್ಟು ಹೊತ್ತಿಗೆ ಅವರು they should be completely relaxed and go back happy ಅನ್ನೋದು ನಮ್ಮ concept.
And you know, it's, it's Instagrammable page, uh, uh, place that every corner of the place has been designed in a way that uh, wherever you stand and click photos, you're going one hundred percent going to look uh, good with the beautiful uh,
ಹ್ಞೂ
Lights and backgrounds.
background, lights, backgrounds, ambience, everything.
Yeah.
Okay, all the best.
Thank you so much.